ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಅಬ್ಬರದ ಭಾಷಣ ಮಾಡಿದ್ರು. ಸಮಾವೇಶದಲ್ಲಿ ಡಿಕೆಶಿ ಮಾತ್ರ ಸೈಲೆಂಟ್ ಆಗಿದ್ರು. ಅಧಿಕಾರ ಹಂಚಿಕೆ ಚರ್ಚೆ ನಡುವೆ ಸಿಎಂ ಪವರ್ ಶೋವನ್ನು ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ತವರು ಕ್ಷೇತ್ರದಲ್ಲಿ ಅಬ್ಬರದ ಶಕ್ತಿ ಪ್ರದರ್ಶನವನ್ನು ಮಾಡಿದರು. ಇನ್ನು ಡಿಕೆಶಿ ಮತ್ತು ಅವರ ಟೀಮ್ಗೆ ಖಡಕ್ ಸಂದೇಶವನ್ನು ರವಾನೆ ಮಾಡಿದ್ರ ಹಾಗಾದ್ರೆ ಸಿದ್ದರಾಮಯ್ಯನವರು ಬರೋಬ್ಬರಿ ಒಂದು ಲಕ್ಷ ಜನರನ್ನ ಸೇರಿಸಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲೇ ವರಿಷ್ಠರಿಗೆ ಸಂದೇಶವನ್ನು ರವಾನೆ ಮಾಡಿದ್ರ ಹಾಗಾದ್ರೆ ಒಂದು ಕಡೆ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಘಂಟಘೋಷವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಎದುರೇ ಅಬ್ಬರದ ಶಕ್ತಿ ಪ್ರದರ್ಶನವನ್ನ ಸಿದ್ದರಾಮಯ್ಯನವರು ಮಾಡಿದಂತೆ ಕಾಣಿಸ್ತಾ ಇದೆ. ಇಲ್ಲಿ ನನಗೂ ಇಷ್ಟು ಸಂಖ್ಯಾಬಲ ಇದೆ, ನನಗೂ ಇಷ್ಟು ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ, ನಂದು ಒಂದು ದೊಡ್ಡ ಬಳಗ ಇದೆ ಅನ್ನುವಂಥ ಒಂದು ಸಂದೇಶವನ್ನು ಸ್ವ ಸ್ವಪಕ್ಷದ ಕೆಲವು ನಾಯಕರುಗಳಿಗೆ ಸಿ ಎಂ ಸ್ಥಾನಕ್ಕೆ ಕಂಟಕ ಬಂದಾಗಲೆಲ್ಲ ಒಂದು ಕಡೆ ಸಮಾವೇಶ ಮಾಡ್ತಾರೆ ಅಂತ ಒಂದು ಕಡೆ ಬಿ ಜೆ ಪಿಯವರು ಹೇಳ್ತಾ ಇದ್ದಾರಲ್ಲ, ಬಿ ಜೆ ಪಿಯವರಿಗೂ ಒಂದು ಸಂದೇಶ, ಸ್ವಪಕ್ಷದಲ್ಲಿದ್ದಂತಹ ಅವರ ವಿರೋಧಿಗಳಿಗೂ ಸಂದೇಶ, ಜೊತೆಗೆ ಕೈ ಹೈ ಹೈಕಮಾಂಡ್ ಏನಿದೆಯಲ್ಲ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್, ಅವರಿಗೂ ಒಂದು ಬಿಗ್ ಮೆಸೇಜನ್ನು ಪಾಸ್ ಮಾಡ್ದಂಗೆ ಕಾಣ್ತಾ ಇತ್ತು ನಿನ್ನೆಯ ಸಮಾವೇಶ. ಯಾಕಂದರೆ ಹೆಸರಿಗೆ ಮಾತ್ರ ಸಾಧನ ಸಮಾವೇಶ, ಸಾಧನಾ ಸಮಾವೇಶ ನೆಪದಲ್ಲೇ ಶಕ್ತಿ ಪ್ರದರ್ಶನವನ್ನು ಸಿದ್ದರಾಮಯ್ಯನವರು ಮಾಡಿದಂತೆ ಕಾಣಿಸ್ತಾ ಇತ್ತು. ಮತ್ತು ಸಾಕಷ್ಟು ಜನ ಸಿದ್ದರಾಮಯ್ಯನವರ ಫೋಟೋ ಎಲ್ಲ ಹಿಡಿದು ಜೈಕಾರ ಕೂಡ ಹಾಕಿದ್ದು ಸನ್ನಿವೇಶ ಕೂಡ ಕಂಡು ಬಂತು. ಮತ್ತು ಅಬ್ಬರದ ಭಾಷಣವನ್ನು ಮಾಡಿದರು. ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಭಾಷಣದ ಸಂದರ್ಭದಲ್ಲಿ ಸಾಕಷ್ಟು ಗರಂ ಆಗಿದ್ದರು. ಯಾಕಂದರೆ ಸ್ವಪಕ್ಷದ ಸಚಿವರುಗಳ ವಿರುದ್ಧನೇ ಸಾಕಷ್ಟು ಗರಂ ಆಗಿದ್ದರು. ಜೊತೆಗೆ ಮೋದಿ ವಿರುದ್ಧವಾಗಿ ಅದು ರಾಜಕೀಯವಾಗಿ ಒಂದಿಷ್ಟು ಟೀಕೆ ಟಿಪ್ಪಣಿಗಳು ಸಹಜವಾಗಿ ವ್ಯಕ್ತ ಆಗ್ತಾನೆ ಹೋಗ್ತವೆ. ಮೋದಿ ವಿರುದ್ಧ, ಬಿ ಜೆ ಪಿ ನಿಯೋಗದ ವಿರುದ್ಧ ಒಂದಿಷ್ಟು ಕಿಡಿಕಾರ್ತಾ ಇದ್ರು. ಇಲ್ಲಿ ಒಂದು ಕಡೆ ಈ ನಿಮ್ದು ಏನು ಹೇಳ್ಕೊಳ್ಳುವಂಥ ಸಾಧನೆಯೇ ಇಲ್ಲ ಅಂತ ಬಿ ಜೆ ಪಿಯವರು ಒಂದು ಕಡೆ ಹೇಳ್ತಾ ಇದ್ರು. ಇನ್ನೊಂದು ಕಡೆ ಕಾಲು ತುಳಿತ ಪ್ರಕರಣ ಆಯಿತು, ಸಾಕಷ್ಟು ಅವಘಡಗಳು ಸಂಭವಿಸಿದ್ವು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಸರ್ಕಾರ. ಮತ್ತು ಸಾರಿಗೆ ನೌಕರರು ಬೇರೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರು, ಬೆಲೆ ಏರಿಕೆ ಆಗಿದೆ, ಸಾಕಷ್ಟು ಜನರ ಜೀವನ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ, ಮಳೆಯಿಂದ ಸಾಕಷ್ಟು ಜನ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಬಿ ಜೆ ಪಿಯವರು ಆರೋಪ ಮಾಡ್ತಾ ಇದ್ರು. ಯಾವ ಒಂದು ಪುರುಷಾರ್ಥಕ್ಕೆ ನೀವು ಇದನ್ನು ಸಮಾವೇಶ ಮಾಡ್ತಾ ಇದ್ದೀರಾ, ಏನು ಸಾಧನೆ ಮಾಡಿದ್ದೀರಾ ನೀವು, ಏನಾದರೂ ಒಂದು ಸಾಧನೆ ಮಾಡಿದರೆ ತೋರಿಸಿ ಅಂತ ಒಂದು ಕಡೆ ಬಿ ಜೆ ಪಿಯವರು ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಆದರೆ ಇಲ್ಲಿ ಕಾಂಗ್ರೆಸ್ನಲ್ಲಿ ಇದು ನಿಜಕ್ಕೂ ಸಾಧನಾ ಸಮಾವೇಶನ, ಸಾಧನಾ ಸಮಾವೇಶ ನೆಪದಲ್ಲಿ ಶಕ್ತಿ ಪ್ರದರ್ಶನನಾ, ಇದು ಈಗ ಸದ್ಯಕ್ಕಿರುವಂಥ ಪ್ರಶ್ನೆ. ಯಾಕಂದರೆ ಐದು ವರ್ಷ ನಾನೇ ಸಿ ಎಂ ಅಂತ ಸಿದ್ದರಾಮಯ್ಯನವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಸಿ ಎಂ ಸ್ಥಾನಕ್ಕೆ ಏನಾದರೂ ಕಂಟಕ ಬಂದು ಈ ಥರ ಸಮಾವೇಶ ಏನಾದರೂ ಮಾಡಿದ್ರಾ? ಮತ್ತು ಡಿ ಕೆ ಶಿವಕುಮಾರ್ ಕೂಡ ನಿನ್ನೆ ಆ ಸಭೆ ಅರ್ಧಕ್ಕೆ ಅವ್ರು ಎದ್ದು ಹೊರಟು ಬರ್ತಾರೆ, ದೆಹಲಿ ಟೂರನ್ನು ಮಾಡ್ತಾರೆ. ರಾಹುಲ್ ಗಾಂಧಿ ಅವ್ರನ್ನ ಏನಾದರೂ ಭೇಟಿಯಾಗಿದ್ರಾ? ಯಾಕಂದರೆ ಅಧಿಕಾರ ಹಂಚಿಕೆಯ ಸೂತ್ರದಡಿ ಫಿಫ್ಟಿ ಫಿಫ್ಟಿ ಅನುಪಾತದಡಿ ನವೆಂಬರ್ಗೆ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂತ ಒಂದು ಕಡೆ ಬಿ ಜೆ ಪಿಯವರು ಏನು ಭವಿಷ್ಯ ನುಡಿತಾ ಇದ್ದಾರಲ್ಲ, ಆ ಥರ ಏನಾದರೂ ಸುಳಿವೇನಾದರೂ ಸಿದ್ದರಾಮಯ್ಯನವರಿಗೆ ಸಿಕ್ಕಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ? ಈ ಥರ ಅನೇಕ ಪ್ರಶ್ನೆಗಳೀಗ ಕಾಡ್ತಾ ಇದ್ದಾವೆ.